ಅಲ್ಲ ಕಣ್ಮರಿಯೇ, ಗಂಡಿನ ಕಡೆಯವರು ಇನ್ನೂ ಎಷ್ಟೊತ್ತಿಗೆ ಬರ್ತಾರೆ? ಜಲ್ದಿ ಹೇಳ್ಬೇಕಲ್ವ ಎಷ್ಟೊತ್ತಿಗೆ ಬರ್ತಾರೆ ಏನು ಎತ್ತ ಅಂತ ಹೇಳಿರ ಏನಾರ? ನೆನ್ನೆ ದಿಸ್ಲೆಯ ಫೋನ್ ಮಾಡಿದ್ರು ಅಂದೆ, ಏನಂದ್ರು? ಏ ಅಮ್ಮಿ, ಅದನ್ನೇ ಹೇಳಕ್ಕೆ ಅಂತ ಓಡ್ ಬಂದಿದ್ದು ನಾನು. ಅವ್ರ ಆಲೆಯ ಮನೆ ಬಿಟ್ಟವ್ರಂತೆ, ಇನ್ನೊಂದು ಅರ್ಧ ಗಂಟೆಗೆ ಬರ್ತಾರೆ. ಏನು ನೋಡಿ ಅದನ್ನೆಲ್ಲ ಅಡುಗೆ ಪಡ್ಗೆ ಏನೇನು ಆಯ್ತಾ ಇಲ್ವಾ ಅಂತ. ಅಲ್ಲ ಕಣೆ, ಕೂತ್ಕೊಂಡಿದ್ದೆಲ್ಲ ಬಂದು ನೀನು ಏನಾರ ಬದುಕು ಗಿದ್ಕು ಮಾಡಿ ಅದೇನು ಎತ್ತ ಅಂತ ನೋಡೋದು ಬಿಟ್ಟು ಕೂತಾಳು ಬಂದಿಲ್ಲಿ. ಬೆಳಗ್ಗಿಂದನೂ ಬದುಕು ಮಾಡಿ ಮಾಡಿ ನನ್ನ ಕಾಲು ಕೈ ಬಿದ್ದೋಗವೆ. ಓಹೋ, ನೀನೇನೋ ಹೇಳ್ಬಿಡ್ತೀನಿ ನೀನು. ಹಾ, ನೀನೇನೋ ಊರು ಸುತ್ಕೊಂಬತ್ತಿ ಹೇಳ್ತೀಯ, ಇಲ್ಲ ನಾನೇನು ಮಾಡೋದು ಬೇಡವಾ? ಬಾಯಿ ಮುಚ್ಕೊಂಡು ಹೋಗು ಹೋಯ್ತೇನೋ. ಹೇಳಕ್ ಬಂದನಿಲ್ಲಿ. ನಾನೇನು ಸುಮ್ಮನೆ ಕೂತಿದ್ದೆ ಬೆಳಗ್ಗಿಂದ, ಸುಸ್ತಾಗಿ ಬಂದು ಯಪ್ಪ ಅಂತ ಕೂತಿದ್ದೀನಿ ಇಲ್ಲಿ, ಸುಮ್ಮನೆ ಕೂತಿದ್ದೀನಂತೆ. ಒಬ್ಳೆ ಯಾಕೆ ಮಾಡಕೋತಿ? ಒಬ್ಳೆ ಯಾಕೆ ಮಾಡ್ತೀಯ? ಇಲ್ವಾ ಅವಳು ಎಲ್ಲಿ ಅವಳು ಸುಮ? ಅವಳನ್ನ ಕರೆದು ಮಾಡ್ಸೋದ್ಬಿಟ್ಟು ನೀ ಯಾಕೆ ಮಾಡಕ್ ಹೋಗಿದೆ? ಮಾಡಿಸ್ಬೇಕಿತ್ತು ಅವಳ ಕೈಲಿ. ಅವಳು ಇನ್ನೇನು ಮಾಡ್ತಾಳೆ ಮನೇಲಿ? ಬಿಟ್ಟು ಊಟ ಉಣ್ಕೊಂಡು ಬಿದ್ದಿರ್ತಾಳೆ, ಏನಾರ ಬದುಕು ಮಾಡೋಕ್ಕಾಕಿಲ್ಲ ಅಂತ. ಏನು ಏನಂಗ್ ಮಾತಾಡ್ತಾ ಇರೋದು ನೀನು? ಅಲ್ಲೇ ಬಿಟ್ಟು ಊಟ ಉಣ್ಕೊಂಡ್ ಬಿದ್ದೋಳೆ ಅಂದ್ರೆ ಅದೇನು ಹಂಗೆ ಹೇಳ್ತಾ ಇರೋದು ನೀನು? ಯಾಕೆ ನಮ್ಮ ಅಕ್ಕಯ್ಯ ಅವಳು ಒಡವೆ ಗಿಡವೆ ಎಲ್ಲ ಕೊಟ್ಟೋಗಿಲ್ವೇ ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತ ನನಗೆ? ಆ ಒಡವೆನೇ ಹಾಕಿಲ್ವಾ ನಿನ್ನ ಮಗಳಿಗೆ ಮದುವೆ ಮಾಡ್ತಾ ಇರೋದು? ಅದನ್ನ ಜಪ್ತಿ ಮಾಡಿಕೋ, ಸುಮ್ಮನೆ ಮಾತಾಡೋದಲ್ಲ. ಅಯ್ಯೋಯ್ಯೋಯ್ಯೋಯ್ಯೋ, ಸೀಮೆಗಿಲ್ದಿರೋ ಒಡವೆ ಕೊಟ್ಟಾಳೆ ನಿಮ್ಮ ಅಕ್ಕಯ್ಯ. ಹ್ಞೂ, ಅವಳು ತಕೊಂಬಂದು ನಮ್ಮ ತಾಲಿ ಕಟ್ಬಿಟ್ಟು ಗಂಡ ಹೆಂಡ್ರು ಇಬ್ರು ಶಿವ ಅಂತ ಹೊಂಟೋದ್ರು ಶಿವನ ಪಾದ ಸೇರ್ಕೊಳಕ್ಕೆ. ಇವಾಗ ನಮ್ಮ ತಲೆಗೆ ಬಂದೈತವೆಲ್ಲನೂ. ಹ್ಞೂ, ನೋಡಿದ್ರೆ ಒಂದು ಮದುವೆ ಮಾಡ ಸಾಕಾಕನ ಅಂದರೆ ಯೋಡ್ ದಪ್ಪ ಅವಳೆ, ಅವಳನ್ನ ಯಾರು ಮದುವೆ ಆಯ್ತಾರೆ? ಅವಳೇನ್ ಬೇಕು ಅಂತ ದಪ್ಪ ಆಗಿಲ್ಲ? ದಪ್ಪ ಆಗಿಲ್ಲಪ್ಪ, ಅದಕ್ಕೆ ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ. ಮರೆಯ, ನೀನು ನೆಟ್ಟು ಮಾತಾಡೋದು ಕಲ್ತ್ಕೊ. ಅವಳು ನಮ್ಮ ಮಗಳಿದ್ದಂಗೆ ಅಲ್ವಾ? ಹೇಳು, ನೆಟ್ಟಿಗೆ ಓದಕ್ಕೂ ಕಳಿಸ್ಲಿಲ್ಲ ನೀನು. ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಹುಡುಗಿ ಮೇಲೆ. ಕಂಡವ್ರ ಮನೆ ಹೆಣ್ಮಕ್ಳನ್ನ ಹಂಗೆಲ್ಲ ಅಯ್ಯೋನ್ಸ್ಬಾರ್ದು ಅಂತ ನಾನು ಎಷ್ಟು ಹೇಳಿರುವೆ, ನಿನ್ನ ನನ್ನ ಮಾತೇ ಕೇಳಲ್ಲ. ಹ್ಞೂ, ಏನೋ ಪಾಪ ಅಪ್ಪ ಎಲ್ಲೂ ತಬ್ಲಿ, ಅದನ್ನ ನೆಟ್ಟಿಗೆ ನೋಡ್ಕೋಬೇಕು ನಾವು. ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡ್ಬೇಡ ಕಣ್ಮರೆ ನೀನು. ಹ್ಞೂ, ಚೆನ್ನಾಗಿ ನೋಡ್ಕೊತೀನಿ ಕಣ್ಬಾ. ಅಲ್ಲ, ಏನು ನಿಮ್ಮ ಅಕ್ಕ ಬಾಬಾ ಕೊಟ್ಟು ಬಿಟ್ಟೋಗಾರ ನಂಗೆ ಅವ್ರ ಆಸ್ತಿನೆಲ್ಲ ಅಂತ ಅಂದ್ಬಿಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೊತಾರೆ. ಏ ಇವಾಗ ನೀ ಸುಮ್ಮನೆ ತಲೆ ತಿನ್ಬೇಡ ನನಗೆ. ಏನು ನಂಗೆ ಇಲ್ಲದೆ ತಲೆನೋವುಗಳು ಎಲ್ಲ ಮನೆಗೆ ಬಂದರೆ. ಥೂ, ಈ ಹಂಗೋ ಸತಿಗ ನನ್ನ ಮಗಳು ನಾನು ಒಳ್ಳೆ ಕಡೆಗೆ ಕೊಟ್ಟು ಮದುವೆ ಮಾಡ್ತಾಯಿದ್ದೀನಿ. ಸುಮ್ಮನೆ ಆಟಗಾಲ ಹಾಕ್ಬೇಡ ನೀನು. ದೊಡ್ಡ ಶ್ರೀಮಂತರವರು, ಪಕ್ಕದ ಊರವರು, ಯಜಮಾನ್ರ ಮನೆ ಮಗ, ಅವ್ರಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ನೋಡು. ಅವ್ರ ಮುಂದೆಗಡೆ ಮಕ ಎಲ್ಲ ಹಿಂಗೆ ಇಕ್ಕೊಂಡು ಕೂತ್ಕೊಬೇಡ. ಅವಳನ್ನ ನಿನ್ನ ಮಗಳ ಅವಳವಳಲ್ಲ ಡುಮ್ಮಿನ, ಅವಳನ್ನ ಅಲ್ಲಿಗೆ ಇಲ್ಲಿಗೆ ಬರೋಕ್ಕೆ ಬಿಡ್ಬೇಡ. ಎಲ್ಲ ಏನೇ ಇದ್ರು ನೀನೇ ತಕಬಾ. ಅವಳು ಹೋಗ್ಬಿಟ್ಟ ಮೇಲೆ ನಮ್ಮ ಹುಡುಗಿಯು ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೊಂಟೋಯ್ತಾರ ಮೇಲೆ. ಅವಳಿರೋ ದಪ್ಪ ನೋಡಿ.
ಆಡು ಆಡು, ಆ ಹುಡುಗಿ ಮೇಲೆ ಇನ್ನ ಎಷ್ಟು ಆಡ್ತಿ ಆಡು. ಪಾಪ, ಅದು ಏನ್ ಮಾಡೈತೆ ಅಂತ ಅವಳ ಮ್ಯಾಲಿಂಗೆಲ್ಲ ನೀವು ದ್ವೇಷಕ್ಕೆ ಆಡ್ತಿರೋ ನಾನು ಕಾಣೆ. ನಂಗೆ ಅವಳುವ ಊರಾಗೆ ಅವಳಲ್ಲ, ಅದಕ್ಕೆ ವಹಿಸ್ಕೊಂಬತ್ತೀಯ. ಹ್ಮ್, ಆಯ್ತು ಕಣ್, ಹೋಗು, ಬಾಯ್ ಮುಚ್ಕೊಂಡು. ನೀನ್ ಬಿಟ್ರೆ ಮಾತಾಡ್ತಾನೆ ಇರ್ತೀಯ.
ಯಜಮಾನ್ರೆ, ಯಜಮಾನ್ರೆ!
ಬಂದ್ರು ಕಣಮಿ, ಬಂದ್ರು. ಹೋಗೋಗು, ಎಲ್ಲ ಅಣಿ ಮಾಡ್ಕೋ. ಇದು ಒಚ್ಚರಿಗೆ ಒಂದು ಚಾಪೆ ತಂದಾಕು, ಸರಿಯಾ? ಜಲ್ ಜಲ್ ನೋಡು, ಹೋಗು ಹೋಗು, ಅದೇನ್ ನೋಡೋಗು. ಅವಳು ಅಣಿ ಆದ್ಲ ನೋಡೋಗು, ನಿನ್ ಮಗಳು ಜಲ್ ನೋಡೋಗು. ಕಾಲ್ಗೆ ನೀರ್ ಕೊಟ್ಟು ಬರ್ತೀನಿ, ಹೋಗು. ಗಳ್ಗಮ್ಮಂತ ನಿಂತೋಳ ಹಂಗೆ, ಹೋಗ್ನೆ ಜಲ್ದು. ಇದೊಳ್ಳೆ ಕತ್ತಿಗೆ ಬಂತಲ್ಲ, ಅದು ಯಾಕೊಳೆ ಹಂಗ ಹರ್ಚ್ಕೊತಾ ಇದೀಯಾ? ಹೋಯ್ತಾ ಇಲ್ವಾ? ಇರು, ಹೋಗಗಂಟ. ಹೋಯ್ತಾ ಇದ್ದೀನಿ, ಇರು, ಹೋಗು. ಅದೇನ್ ಕಾಲಿಗೆ ನೀರ್ ಕೊಡೋಗು ಜಲ್ದು. ಹರ್ಚ್ಕೊತಾನ ಹಂಗೆಯ. ಹ್ಮ್. ನೇ ಉಮಾ, ಓಣಿಯಾದ? ಜಲ್ ಜಲ್ದು ಸೀರೆ ಎಲ್ಲ ಉಟ್ಕೊಂಡು ಓಣಿಯಾಗು, ಗಂಡರ ಕಡೆಯವರು ಬಂದಾರೆ.
ಹ್ಞೂ, ಸರಿ ಕಣಮ್ಮ, ಆಯ್ತು.
ಉಮಾ, ಬಾವ ಇಲ್ಲಿ, ಒಸಿ ಸಾವಿಗೆ ಹುರ್ಕೋ, ಹಾಕನ ಪಾಯಸದೊಳಕ್ಕೆ. ಹುರ್ದೆ ಎಲ್ಲ ನೋಡಿ ಮರ್ತ್ಕೊಬಿಟ್ಟಿದ್ದೀನಿ, ಬಾವ ಜಲ್ದು. ಹ್ಞೂ ಚಿಕ್ಕಿ, ಬಂದೆ. ಬನ್ನಿ ಬನ್ನಿ ಯಜಮಾನ್ರೆ, ಬನ್ನಿ, ಒಳಗೆ ಬನ್ನಿ. ಬರವ, ಬನ್ನಿ ಬನ್ನಿ. ಬನ್ನಿ ಅಮ್ಮರೇ, ಬನ್ನಿ ಬನ್ನಿ ಬನ್ನಿ. ಬಾಡೂರ್ ಮನೆ ಏನು ಅನ್ಕೋಬೇಡಿ, ಬರ್ರಿ.
ಇರ್ಲಿ ಕಣ್, ಬಾರಪ್ಪ ಗೋವಿಂದು. ಏನು ಬಡವ್ರ ಮನೆ ಆದ್ರೇನು ನಮ್ಮ ಮನೆ ಆದ್ರೇನು ಎಲ್ಲ ಒಂದೇ. ಬಾ ಬಾ. ಬರ್ರವೇ ಸರಸ್ವತಿ, ಬೋವಾ, ಶಿವು, ಬರಪ್ಪ.
ಓ, ಚಾಪೆ ಹಾಕು ಅಂತ ಹೇಳಿದ್ದೀನಿ. ಇವಳೇ ಚಾಪೆ ತಕೊಂಬನ್ನಿ. ಹೇಳೋಗ್ಲಿವ ನಿಂಗೆ ಚಾಪೆ ಹಾಕು ಅಂತ? ನಿಂಗೆ ಗೊತ್ತಾಗಿಲ್ವ ನಿಂಗೆ?
ಇರ್ಲಿ ಬಿಡಿ, ಪರವಾಗಿಲ್ಲ. ಏನ್ ನೆಲದಾಗ ಕೂತ್ಕೊಂಡ್ರೆ ಏನಾಯ್ತದೆ? ನೆಲ ಎಲ್ಲ ಒರ್ಸಿ ತಣ್ಣಗೆ ಮಾಡಿದ್ರೆ ಇರ್ಲಿಕ್ಕಂತ ತಗೊಳ್ಳಿ, ಏನಾಗಲ್ಲ, ಇಲ್ಲೇ ಕೂತ್ಕೋತೀವಿ. ಚಾಪೆ ಏನು ಬೇಡ. ಹ್ಞೂ.
ಅಯ್ಯಯ್ಯೋ ಯಜಮಾನ್ರೆ, ಇದೇ ನೆಲದಾಗೆ ಕೂತ್ಕೊಬಿಟ್ರಲ್ಲ. ಒಂದ್ ನಿಮಿಷ ಇರಿ, ಚಾಪೆ ತರಿಸ್ತೀನಿ. ಇರಿ ಇರಿ.
ಏ, ಇರ್ಲಿ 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 ಗೋವಿಂದಣ್ಣ, ಪರವಾಗಿಲ್ಲ, ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲೇ ಕೂತ್ಕೋತೀವಿ ಚೆನ್ನಾಗ, ಸುಮ್ಮನೆ ಏನಾಗಲ್ಲ.
ಜನ ಸರಸ್ವತಿ, ಶಿವು, ಬನ್ನಿ ಜಲ್ದು. ಅದೇನು ಅಲ್ಲಿ ಅಲ್ಲೇನು ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ, ಜಲ್ದು ಬನ್ನಿ.
ಇರ್ಲಿ ಬಿಡ್ರಿ ಅಮ್ಮರೇ, ನಿಧಾನಕ್ಕೆ ಬರ್ಲಿ ಬರ್ಲಿ. ಇಲ್ಲ ಕಣ ಯಜಮಾನ್ರೆ, ಇದೆಲ್ಲ ಯಾಕೆ ತರಕ್ ಹೋದ್ರಿ?
ಏನು ಹಿಂಗೆ ಅನ್ಬಿಟ್ರಿ? ಶಾಸ್ತ್ರ ಅಲ್ವೇ, ತಂದ್ರೆ ಏನಾಯ್ತದೆ? ಏನಾಗಲ್ಲಕಂತ ತಗೊಳ್ಳಿ. ಹ್ಞೂ.
ಸರಿ ಸರಿ ಸರಿ, ಕೂತ್ಕೊಂಡಿರಿ, ಒಂದ್ ನಿಮಿಷ ಬಂದೆ. ನಮ್ಮ ಮನೆಯಲ್ಲಿ ಏನು ಮಾಡ್ತಾಳೆ ನೋಡ್ತೀನಿ. ಇದು ನೀರು ಪಾರಿ ಎಲ್ಲ ಕೊಟ್ಟು ಕಳಿಸ್ತೀನಿ. ಒಂದೇ ಒಂದು ನಿಮಿಷ.
ಆಯ್ತು, ಹೋಗ್ ಬನ್ನಿ.
ಅಲ್ಲ ಕಣೆ ಮಗ, ಎಲ್ಲ ನಿನ್ ಗಂಡ ಬರಲೇ ಇಲ್ಲ? ಏ, ನಾನು ಅದೇ ನೋಡ್ತಾ ಇದ್ದೀನಿ, ಎಲ್ಲೋದ್ರು ಕಾಣಲೆ. ಏ ಭೋಜನ, ಭೋಜನ, ಎಲ್ಲೋದೆ? ಬಾಯ್ಲಿ ಮಗ. ಪರವಾಗಿಲ್ಲ ಅಲ್ವೇನೆ? ಮನೇನು ಸುಮಾರಾಗದ ಅಲ್ವೇ? ಇಬ್ರು ಹೆಣ್ಮಕ್ಳಂತೆ ಅವಣೆ ಹೇಳಿದ್ದು ಹಂಗಂತ ಹೇಳ್ತಿದ್ನಪ್ಪ. ಹೌದನ್ನಕ, ಇಬ್ರು ಹೆಣ್ಮಕ್ಳ? ಹಂಗಾರೆ ದೊಡ್ಡನ ಕೊಟ್ಟು ಮದುವೆ ಮಾಡ್ತಾ ಇರೋದು?
ಇಲ್ವಂತೆ, ಚಿಕ್ಕ ಹೆಣ್ಣಂತೆ. ಏನೋ ದೊಡ್ಡ ಹೆಣ್ಣು ಬೇಡ, ಚಿಕ್ಕ ಹೆಣ್ಣು ಕೊಡ್ತೀವಿ ಅಂದ್ರದ್ದೆ. ಆಯ್ತು ಅಂತ ನಾನು ಅಂದೆ.
ಅಲ್ಲ ಕಣ್ಣ ಮಗ, ಏನು ತಲೆಗೆ ಬುದ್ಧಿಲ್ ಬಂತೆ? ಅಲ್ಲೇ ಇದೇನಿದು, ದೊಡ್ಡ ಹುಡುಗಿ ಅಲ್ವೇ ಮದುವೆ ಮಾಡೋದು ಮೊದಲು? ಯಾವ ಚಿಕ್ಕ ಹುಡುಗಿ ಮದುವೆ ಮಾಡ್ತಾರೆ? ಜ್ಞಾನ ಇಲ್ವ ಇವಕ್ಕೆ? ಅಲ್ಲ, ಇಂಥ ಸಂಬಂಧವೇ ಒಪ್ಕೊಂಡು ತೋರ್ಸಕ್ ಬಂದಾರಂತೆ. ಮುಂಚೆಗೆ ಹೇಳಕ್ಕೆ ಏನಾಗಿತ್ತಂತೆ ಕೇಳನೆ. ಏನು ಯಜಮಾನ್ರೆ ಇದು ಹಿಂಗೆ?
ಏ, ಅವರೇ ಕೊಟ್ಟು ಮಾಡಲ್ಲ ಅನ್ಬೇಕು, ನಾವಿನ್ನೇನು ಮಾಡ್ದೆ? ಹ್ಞೂ ಸರಿ ಆಯ್ತು ಅಂತ ಅಂದ್ಬಿಟ್ಟವೆ. ಮುಂಚೆಗೆ ಹೇಳ್ಬೇಕಲ್ವ ಮನೆಗಿದ್ದಾಗೆ? ಇಲ್ಲಿ ಬಂದ್ಮೇಲೆ ಮಾತಾಡ್ತೀರ, ಏನು ಮಾಡಿ ಏನು ಏನು ಅಂತ ಕೇಳಕತ್ತದೆ. ಹೇಳ್ಬ ನೀನೆಯ.
ಬ್ಯಾಡ್ದ ಇರೋದೆಲ್ಲ ಮಾತಾಡಕ್ಕಾಯ್ತದೆ, ಇದನ್ನ ಹೇಳಕ್ಕಾಕಿಲ್ವಂತೆ. ಮೊದಲನೇ ಹುಡುಗಿ ಮದುವೆ ಆಗಿಲ್ಲ, ಎರಡನೇ ಹುಡುಗಿ ಕೊಟ್ಟು ಮಾಡ್ತಾ ಇರೋದು ಅಂತ. ನಮಗೆ ತಾನೇ ಒಳ್ಳೇದಾಯ್ತದ ಹಂಗೆ ಮದುವೆ ಮಾಡ್ಕೊಂಡು ಹೋದ್ರೆ. ಹಿಂಗೆ ಗೊತ್ತಾಗೋದು ಬೇಡವಾ? ಥೋ.
ಸುಮ್ಮನೆ ಕೇಳವ, ಬರೋದು ಬಂದ್ಬಿಟ್ಟಿದ್ವಿ, ನೋಡ್ಕೊಂಡು ಹೋಗೋಣ. ಇವಾಗೇನು ಮದುವೆನೇ ಮಾಡ್ಕೊಂಡು ಹೋಗ್ತಿದ್ವಿ. ಸುಮ್ಮನೆ ಕೇಳು, ಯಾರನ್ನ ಕೇಳಿಸ್ಕೊಂಡ್ರ ಮೇಲೆ. ನಂಗೆ ಗೊತ್ತಿತ್ತೆ ಹಿಂಗಿದ್ದೆಲ್ಲ ಮಾಡ್ಬಾರ್ದು ಅಂತ. ಯೋನ ನಾನು ಆ ಒಣೆ ಹೇಳ್ದೆ, ಹ್ಞೂ ಅಂದ್ಬಿಟ್ಟು ಬಂದವ. ನಂಗೆ ಗೊತ್ತಿರ್ಲಿಲ್ಲ. ಓಲಿ ಇವಾಗ ಸುಮ್ಮನೆ ಕಳ್ವ.
ಯಾಕೆ ಬಿಡು, ಯಜಮಾನ್ರಿಗೆ ಗೊತ್ತಾಗಿಲ್ಲ. ಇವಾಗ ಏನು ಹೆಣ್ಣು ನೋಡ್ಕೊಂಡು ಹೋಗೋಣ, ಸರಿನಾ? ಏನೂ ಆಗಲ್ಲ. ಇವಾಗ ಸುಮ್ಮನಿರು, ಹೆಣ್ಣು ನೋಡಿದ್ರೆ ಏನಾಗಲ್ಲ. ಯಾವ ಸೀಮಾ ಸಂಪ್ರದಾಯವೋ ಕಾಣೆ ಕಣವ ನಾನಂತುವ.
ಯಜಮಾನ್ರೆ, ಅಕ್ಕಯ್ಯರೇ, ನಮಸ್ಕಾರ. ಇವಾಗ ಬಂದ್ರೆ ಏನು ತೊಂದ್ರೆ ಆಗ್ಲಿಲ್ಲ ಅಲ್ವಾ? ಹುಷಾರಾಗಿ ಬಂದ್ರೆ?
ಹ್ಞೂ, ಹುಷಾರಾಗಿ ಬಂದು, ಏನೂ ಆಗಿಲ್ಲ. ಅಕ್ಕ, ಸುಮ್ಮನಿರ್ನೆ, ಕೋಪ ಮಾಡ್ಕೊಬೇಡ, ಸುಮ್ಮನಿರು. ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಯಜಮಾನ್ರಿಗೇನು ಗೊತ್ತಿತ್ತಾ ಹೇಳು? ಸುಮ್ಮನಿರು. ಇನ್ನೇನು ಸುಮ್ಮನೆ ಒಂದು ಹೆಣ್ಣು ಕರೆಸ್ತಾರೆ, ನೋಡ್ಕೊಂಡು ಹೋಗೋದು ಅಷ್ಟೇ. ಇನ್ನೇನು ಏನು ಕಳ್ಕೊತೀವಿ? ಸುಮ್ಮನಿರು. ಏನಾರ ಮಾಡ್ಕೊಳ್ಳಿ ಬಾ, ಏನಾರ ಮಾಡ್ಕೊಳ್ಳಿ, ನನಗೆ ಏನಾಗಬೇಕು? ಹಾಂ.
ಏನಾಯ್ತಕ್ಕ? ಏನೋ ಮಾತಾಡ್ಕೊತಾ ಇದ್ದೀರಲ್ಲ, ಏನಾಯ್ತು? ಏನೋ ತೊಂದ್ರೆ? ಬರ್ಬೇಕಾರೆ ಎಲ್ಲ ಸರಿಗಿತ್ತಲ್ವಾ ಯಜಮಾನ್ರೆ? ಏನಾಯ್ತು?
ಏ ಇಲ್ಲ ಕಣ್ಬಿಡಿ, ಹಂಗೇನು ಇಲ್ಲ. ನಾವು ಬೇರೆ ಏನೋ ಮಾತಾಡ್ಕೊತಾ ಇದ್ದು ಅಷ್ಟೇ. ನೀವೇನು ತಲೆ ಕೆಡ್ಸ್ಕೊಬಿಡಿ. ಅಂದಂಗೆ ಹೆಣ್ಣು ಎಷ್ಟು ಜನ ಮಕ್ಕಳು ನಿಮಗೆ?
ಓ ಆಕರೆ, ಹಂಗ ಅದ. ನನ್ಗೆ ಒಬ್ಳೆ ಮಗಳು ಕಂಡ್ರಕರೆ. ಸುಮ, ಬಾವೈಲಿ, ನೀರು ಕೊಡ್ತಾ ಬಂದವ್ರಿಗೆ, ಮನೆಗೆ ಬಂದವ್ರು ನೀರು ಕೊಡವ ಇಲ್ಲಿ. ತಗೊಬರವ, ಕೂತ್ಕೊಬಿಟ್ಟೆ.
ಒಬ್ಳೆ ಮಗಳ ನಿಮಗೆ? ಹಂಗಾರೆ ಯಾರೋ ನಮಗೆ ಇಬ್ರು ಅಂತ ಹೇಳ್ದಂಗೆ ಆಯ್ತಲ್ಲ.
ಏ ಇಲ್ಲ ಇಲ್ಲ, ನನಗೂ ಒಬ್ಳೆ ಮಗಳು. ನಮ್ಮ ಅಕ್ಕನ ಒಬ್ಳನ್ನ ಮಾಲ, ನಮ್ಮ ಅಕ್ಕನ ಮಗಳನ್ನೊಬ್ಳನ್ನ ಸಾಕೊಂಡಿದೀವಿ ಅಷ್ಟೇ. ಅವೆಣ್ಣು ನಮ್ಮ ಮನೆಗೆ ಚಿಕ್ಕದ್ರಿಂದ ಬೆಳ್ದದೆ. ಚಿಕ್ಕದ್ರಿಂದ ಅಂದ್ರೆ ಒಂದು 10ನೇ ಕ್ಲಾಸಿಂದ ಬೆಳ್ದದೆ. ನಮ್ಮ ಅಕ್ಕಂಗೂ ನಮ್ಮ ಬಾವಂಗೂ ಏನೋ ಹೆಚ್ಚು ಕಮ್ಮಿಯಾಗಿ ಸತ್ತೋದ್ರು. ಹಂಗಾವಾಗಿಂದನೂ ಅವಳ ಮಗಳನ್ನ ನಮ್ಮ ಮಗಳು ಅನ್ನಂಗೆ ಸಾಕೊಂಡಿದೀವಿ. ನಮ್ಮ ಮನೆಯಪ್ಪ ಮೊದ್ಲು ಇವಳಿಗೆ ಮದುವೆ ಮಾಡೋಣ, ಆಮೇಲೆ ಅವಳು ನೋಡೋಣ ಅಂದ್ಬಿಟ್ಟು ನನ್ನ ಮಗಳಿಗೆ ಮದುವೆ ಮಾಡ್ತಾ ಇದೀವಿ ಅಷ್ಟೇ, ಇನ್ನೇನೂ ಇಲ್ಲ.